ಯಾ ಹಾಯ್, ಹಲೋ, ನಮಸ್ಕಾರ, ಸ್ವಾಗತ. RCB versus DC ಇವತ್ತಿನ ಪಂದ್ಯ. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ನಮ್ಮ ಕರ್ನಾಟಕ ಚಿನ್ನದಂತಹ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸೋಲು, ಎರಡನೇ ಸೋಲು RCBಗೆ. ಸೊ ನಾನೇನಪ್ಪ ಅನ್ಕೊಳ್ತಾ ಇದ್ದೀನಿ ಅಂತಂದ್ರೆ, RCB management, ICC management ಜೊತೆ ಏನು ಹೇಳಬೇಕು ಅಂತಂದ್ರೆ, ಖಂಡಿತವಾಗ್ಲೂ ದಯಮಾಡಿ RCB ಮ್ಯಾಚ್ನ ಬೆಂಗಳೂರು ಚಿನ್ನಸ್ವಾಮಿಯಲ್ಲಿ ಇಡಲೇಬೇಡಿ. ಒಂಥರ ಶಾಪ ಥರ ಆಗೋಗಿದೆ ಈ ಸೀಸನ್ ಅಲ್ಲಿ. ಯಾಕಂದ್ರೆ ಆಡಿದ ಎರಡು ಮ್ಯಾಚು ಸೋತು. ಸೊ ಪಾಯಿಂಟ್ ಟೇಬಲ್ ಅಲ್ಲಿ ಮೂರನೇ ಸ್ಥಾನದಲ್ಲಿದ್ದೀವಿ. ಸೊ ದಯಮಾಡಿ RCB ಮ್ಯಾಚ್ನ ಬೆಂಗಳೂರಲ್ಲಿ ಮಾತ್ರ ಇಡಬೇಡಿ. ಸೊ ಈ ಎಲ್ಲ ಮ್ಯಾಚು ಅವೇ ಔಟ್ ಆಫ್ ಏನೋ ಬೆಂಗಳೂರು ಹೊರಗಡೆನೇ ಇಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ಇವತ್ತಿನ ಮ್ಯಾಚು ಏನಿಲ್ಲ ಗುರು, RCB toss ಗೆದ್ದಂತಹ RCB batting ಆಯ್ಕೊಳ್ಳುತ್ತೆ, ಬ್ಯಾಟಿಂಗ್ ಅಲ್ಲಿ ವಿಫಲ ಕಾಣುತ್ತೆ ಅಂತ ಹೇಳ್ಬೋದು. ಸಾಲ್ಟ್ ಕಡೆಯಿಂದ ಒಂದು ಉತ್ತಮ ಓಪನಿಂಗ್ ಸಿಗುತ್ತೆ ಗುರು. ಬಟ್ ಆ ಓಪನಿಂಗು ಕಂಟಿನ್ಯೂ ಆಗಲ್ಲ, ಯಾಕಂದ್ರೆ ಅವರ ಓಟಕ್ಕೆ ಒಂದು ರನ್ಔಟ್ ಕಾರಣ ಆಗಿ. ಸೊ ಉತ್ತಮವಾದ ಏನು 17 ಬಾಲ್ಗೆ 32 ರನ್ ಆಗಿರುತ್ತೆ ಅವ್ರದ್ದು. ಆ್ಯಂಡ್ ಅದರಲ್ಲಿ 3 ಸಿಕ್ಸ್, 4 ಫೋರ್ ಇರುತ್ತೆ. ಆ್ಯಂಡ್ ವಿರಾಟ್ ಕೊಹ್ಲಿ ಕಡೆಯಿಂದ 14 ಬಾಲ್ಗೆ 22 ರನ್. ಸೊ ಪಡಿಕಲ್ ಅವರು ಸೊ ಏನು ಅಂತ ಒಂದು ಇಂಪ್ಯಾಕ್ಟ್ ಮಾಡಲಿಲ್ಲ ಇವತ್ತು, 8 ಬಾಲ್ಗೆ 1 ರನ್. ಸೊ ರಜತ್ ಪಾಟೀದಾರ್ ಅವರು 23 ಬಾಲ್ಗೆ 25 ರನ್, ಲಿವಿಂಗ್ಸ್ಟನ್ 6 ಬಾಲ್ಗೆ 4 ರನ್. ಸೊ ಮಿನಿ ಡೈನಮೈಟ್ ಜಿತೇಶ್ ಶರ್ಮಾ ಅವರು 11 ಬಾಲ್ಗೆ 3 ರನ್, ಕೃಣಾಲ್ ಪಾಂಡ್ಯ 18 ಬಾಲ್ಗೆ 18 ರನ್, ಟಿಮ್ ಡೇವಿಡ್ ಸೊ ಇವರೊಂದು ಸ್ವಲ್ಪ ಇಂಪ್ಯಾಕ್ಟ್ ಮಾಡಿದ್ರು ಇವತ್ತಿನ ಆಟದಲ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಸೊ ನಾವೆಲ್ಲ ಅನ್ಕೊಳ್ತಾ ಇದ್ವಿ, ಹೋಗ್ಲಿ ಒಂದು 120ಆದ್ರೂ ಕ್ರಾಸ್ ಮಾಡ್ತಾರ, 150ಆದ್ರೂ ಕ್ರಾಸ್ ಮಾಡ್ತಾರ ಅಂತ ಹೇಳಿ. ಆ ಒಂದು ರನ್ ಏನು ಕೊನೆಗೆ RCB 163ಕ್ಕೆ 7 ವಿಕೆಟ್. ಆ 163 ಕ್ರಾಸ್ ಆಗೋದಕ್ಕೆ ಟಿಮ್ ಡೇವಿಡ್ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಕೊನೆಯ ಲಾಸ್ಟ್ ಏನು 3 ಓವರಲ್ಲಿ 25+ ಏನು ರನ್ ಬರುತ್ತೆ, ಅದು ಟಿಮ್ ಡೇವಿಡ್ ಅಂತಾನೆ ಹೇಳ್ಬೋದು. ಸೊ ಒಂದು ವೇಳೆ ಅವ್ರು ಆಡ್ಲಿಲ್ಲ ಅಂದಿದ್ರೆ ಎಲ್ಲಿ ಒಂದು 120, 140, 100 ಆಸ್ಪಾಸಲ್ಲಿ ಇರ್ತಾ ಇದ್ವಿ ಅನ್ಸುತ್ತೆ. ಆ್ಯಂಡ್ ಅದು ಈಸಿ ಟಾರ್ಗೆಟ್ ಆಗಿತ್ತು DC ಅವರಿಗೆ. ಯಾಕಂದ್ರೆ ಅಲ್ಲಿದ್ದು ನಮ್ಮ ಕರ್ನಾಟಕದ ಕುವರ KL Rahul, classic ಆಟಗಾರ. ಸೊ ಅವರ ಆಟನ ಇವತ್ತು ತೋರಿಸ್ತಾ ಇದ್ರು. ಅದಾದ್ಮೇಲೆ ಏನೋ 163 7 ವಿಕೆಟ್ಗೆ 20 ಓವರ್ಗೆ ಆಡಿದಂತಹ RCB ಕೊನೆಗೆ ಬ್ಯಾಟಿಂಗ್ ಬಂದಂತಹ DC ತಂಡ ಕೂಡ ಸ್ಟಾರ್ಟಿಂಗ್ ಅಲ್ಲಿ 4 ವಿಕೆಟ್ ಬೇಗನೆ ಕಳ್ಕೊಳ್ಳುತ್ತೆ DC. So ಏನೊಂದು ಕೊನೆಗೆ KL Rahul ಅವರು ಇರ್ತಾರೆ. ಆ್ಯಂಡ್ ಅಕ್ಷರ್ ಪಟೇಲ್ ಅವರು ಕಡೆಯಿಂದ ಒಂದು ಉತ್ತಮ ಜೊತೆ ಆಟ ನೋಡ್ತೀವಿ. ಅಕ್ಷರ್ ಪಟೇಲ್ ಔಟ್ ಆದ್ಮೇಲೆ ಸ್ಟಬ್ಸ್ ಬರ್ತಾರೆ. ಸ್ಟಬ್ಸ್ ಬಂದು KL Rahul ಜೊತೆಗೆ ಉತ್ತಮ ಜೊತೆ ಆಟ ನೋಡ್ತೀವಿ. ಸೊ KL Rahul ಎಂತ ಆಟಗಾರ, ಸೂಪರ್ ಕ್ಲಾಸಿಕ್ ಅಂತ ಹೇಳ್ಬೋದು. ಸೊ ಕರ್ನಾಟಕದ ಏನೋ ಚಿನ್ನಸ್ವಾಮಿ ಪಿಚ್ ಏನಿದೆ, ಇದು ನಂದು, ನನ್ನ ತವರು ಗುರು ಅಷ್ಟೇ, ಶಾಕ್ ಆಯ್ತಾ ಅನ್ನೋ ರೀತಿಲಿ ಆಡ್ತಾ ಇದ್ರು. ಒಂದೊಂದು ಆಟನು ಏನು ಎಷ್ಟು ಕೂಲಾಗಿ ಆಡ್ತಾ ಇದ್ರು ಅಂದ್ರೆ, ಟೆನ್ಷನ್ ಬೇಡ, ನಿಧಾನಕ್ಕೆ ಆಡೋಣ, ಟೆನ್ಷನ್ನೇ ಕಾಣಿಸ್ತಾ ಇರಲಿಲ್ಲ. ಒಂದೊಂದು ಬಾಲ್ಗೆ ಎಷ್ಟು ಅವ್ರ ಪಕ್ಕಾ ಕ್ಯಾಲ್ಕುಲೇಷನ್ ಅಲ್ಲಿ ಇತ್ತು. ಒಂದು ಸಿಕ್ಸ್ ಹೊಡೆದ್ರೆ ಎಷ್ಟು ಬಾಲ್ ಕವರ್ ಆಗುತ್ತೆ, ಎಷ್ಟು ರನ್ ಕವರ್ ಆಗುತ್ತೆ, ಒಂದು ಫೋರ್ ಹೊಡೆದ್ರೆ ಒಂದು ಓವರಲ್ಲಿ ಏನು ರನ್ ರೇಟ್ ಬೇಕು, ಅದ್ರ ಪ್ರಕಾರನೇ ಆಡ್ತಾ ಇದ್ರು. ಸರಾಸರಿ 10-12 ಬಾಲ್ ಏನು ಸರಾಸರಿ ಇತ್ತು. ಸೊ ಅದ್ರ ಪ್ರಕಾರನೇ ಅವ್ರು ಆಡ್ತಾ ಇದ್ದಿದ್ದು. ಸಕ್ಕದಾಗಿ ಒಂದು ಚೂರು ಟೆನ್ಷನ್ ಇಲ್ಲದೆ ಆಡ್ತಾ ಇದ್ದಿದ್ದು ತುಂಬಾನೇ ಖುಷಿ ಆಯಿತು. KL Rahul ಕಡೆಯಿಂದ 53 ಬಾಲ್ಗೆ 93 ರನ್, ಅದರಲ್ಲಿ 6 ಸಿಕ್ಸ್ 7 4. ಜಸ್ಟ್ ಇಮ್ಯಾಜಿನ್ ಎಷ್ಟು ಕೂಲಾಗಿ ಆಡಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ run ball to ball, ball to ball ಇತ್ತು. ಕೊನೆಗೆ ಲಾಸ್ಟ್ ಒಂದು ಮಳೆ ಬರುತ್ತೆ ಒಂದು 13ನೇ ಓವರ್, 14ನೇ ಓವರಲ್ಲಿ. ಅಲ್ಲಿಂದ ಮೊಮೆಂಟಮ್ ಶಿಫ್ಟ್ ಆಗುತ್ತೆ. ಏನು RCB ಕಡೆ ಇದ್ದಂತಹ ಒಂದು ವಿನ್ನಿಂಗ್ ಒಂದು ಮೂಮೆಂಟ್ ಅದು DC ಕಡೆಗೆ ಶಿಫ್ಟ್ ಆಗುತ್ತೆ. ಆ ಟೈಮಲ್ಲಿ, ಆ ಮಳೆ ಬರೋ ಟೈಮಲ್ಲಿ DLS ಪ್ರಕಾರ 14 15 ಓವರ್ಗೆ 115 ಮಾಡಬೇಕು ಅಂತ ಇರುತ್ತೆ. ಏನು ಕ್ಯಾಲ್ಕುಲೇಷನ್ ಅಂತಂದ್ರೆ, ಸೊ KL Rahul ಅವರು 115+ ಹೊಡೆದ್ಬಿಡ್ತಾರೆ. ಆ 15 ಓವರ್ ಒಳಗಡೆ ಏನು DLS 15 over ಒಳಗಡೆ 115+ ಹೊಡಿಬೇಕು ಅಂತ ಇರುತ್ತೆ, ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಒಂದು ವೇಳೆ ಮಳೆ ಜೋರಾಗಿ ಬಂದು ಮ್ಯಾಚ್ ಏನಾದರೂ ನಿಂತಿದ್ರು ಕೂಡ DC win ಆಗ್ತಾ ಇತ್ತು ಇವತ್ತಿನ ಆಟ. ಸೊ ಅದೇ ರೀತಿ ಮ್ಯಾಚ್ ಕಂಟಿನ್ಯೂ ಆಗುತ್ತೆ. 16ನೇ ಓವರ್ಗೆ 123+ ಹೊಡಿಬೇಕು ಅಂತ ಇರುತ್ತೆ, ಅಲ್ಲೂ ಕೂಡ DC pass ಆಗುತ್ತೆ. ಸೊ ಅಲ್ಲೊಂದು ಕಡೆ RCB ಅವರು ತಪ್ಪು ಮಾಡ್ತಾರೆ, ಲಿವಿಂಗ್ಸ್ಟನ್ಗೆ ಒಂದು ಓವರ್ ಕೊಡ್ತಾರೆ. ಅಲ್ಲಿಂದಲೂ ಕೂಡ ಒಂದು ಮೊಮೆಂಟಮ್ ಶಿಫ್ಟ್ ಆಗುತ್ತೆ ಅಂತ ಹೇಳ್ಬೋದು. ಕೊನೆಗೆ ಲಿವಿಂಗ್ಸ್ಟನ್, ಹೇಜಲ್ವುಡ್, ದಯಾಳ್, ಭುವನೇಶ್ವರ್ ಕುಮಾರ್ ಎಲ್ಲರ ಓವರ್ಗೂ ಒಂದು ಸಿಕ್ಸ್, ಎರಡು ಫೋರ್, ಮಿನಿಮಮ್ ಪರ್ ಓವರ್ಗೆ 10 ರನ್, 8 ರನ್, 10 ರನ್ ಈ ರೀತಿಲೇ ಬಂದು, ಸೊ ಕಂಪ್ಲೀಟ್ ಮೊಮೆಂಟಮ್ DC ಕಡೆಗೆ ಟರ್ನ್ ಆಗುತ್ತೆ. ಆ್ಯಂಡ್ DC ಇವತ್ತಿನ ಆಟ ಗೆಲ್ಲುತ್ತೆ. ಅದಕ್ಕೆ ರೂವಾರಿ ಆಗಿದ್ದು ಮತ್ತೆ ಯಾರು ಅಲ್ಲ, ನಮ್ಮ ಕರ್ನಾಟಕದ ಕ್ಲಾಸಿಕ್ ಆಟಗಾರ KL Rahul. RCB ಸೋತಿದ್ದಂತೂ ತುಂಬಾನೇ ದುಃಖ ಇದೆ. ಬಟ್ KL Rahul ಆಡಿದ್ದು ತುಂಬಾನೇ ಖುಷಿ ಇದೆ. ಒಂದು ಉತ್ತಮ ಆಟ ನೋಡಿದ್ವಿ. ಒಂದು ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಯಾವುದೇ ಟೆನ್ಷನ್ ಇಲ್ಲದೆ, ಗುರು ನಾನು ಇದೀನಿ, ಟೆನ್ಷನ್ ತಗೋಬೇಡಿ ಅಂತ ಹೇಳಿದೊಂದು ಆ ರೀತಿ ಆಡ್ತಾ ಇದ್ದಿದ್ದು ನಾವು ನೋಡಿದ್ವಿ, ತುಂಬಾನೇ ಖುಷಿ ಆಯಿತು. ಸೊ ಕೊನೆಗೆ DC 17.5 ಓವರ್ಗೆ 169 ರನ್ ಹೊಡೆಯುತ್ತೆ. ಯಾವುದೇ ಅಂದರೆ ಆ ನಾಲ್ಕು ವಿಕೆಟ್ ಹೋದ್ಮೇಲೆ ಅದಾದ್ಮೇಲೆ ಯಾವ ವಿಕೆಟು ಬೀಳಲ್ಲ. ನಾಲ್ಕು ವಿಕೆಟ್ ನಷ್ಟಕ್ಕೆ 169 ರನ್ 17.5 ಓವರಲ್ಲೇ ಮುಗಿಸ್ಬಿಡುತ್ತೆ. ಎಂತ ಎಂತ ಆಟ ನೋಡಿ. ಸೊ ತುಂಬಾ ಡಿಫ್ರೆನ್ಸ್ ಇರುತ್ತೆ ರನ್ ಇನ್ ಬಿಟ್ವೀನ್ ಅಲ್ಲಿ. ಸೊ ಯಾವಾಗ ಮಳೆ ಬರುತ್ತೆ, ಮೊಮೆಂಟಮ್ ಶಿಫ್ಟ್ ಆಗುತ್ತೆ DC ಕಡೆಗೆ. ಅಲ್ಲಿಂದ ಬರೀ ಸಿಕ್ಸ್ ಫೋರ್, ಸಿಕ್ಸ್ ಫೋರ್. ಕೊನೆಗೆ 14 ಬಾಲ್ಗೆ 6 ರನ್ ಬೇಕಾಗಿರುತ್ತೆ. ಸೊ ಆ 6 ರನ್ ಒಂದು ಲಾಸ್ಟ್ ಬಾಲ್ ಒಂದು ನೋ ಬಾಲ್ ವೈಡ್ ಹೋಗುತ್ತೆ. ಸೊ +4 ಹೋಗುತ್ತೆ. ಕೊನೆಗೆ 13 ಬಾಲ್ 1 ರನ್ ಬೇಕು. KL Rahul ಅವರು ಒಂದು ಲಾಸ್ಟ್ ಬಾಲ್ಗೆ ಸಿಕ್ಸ್ ಹೊಡೆದ್ಬಿಡ್ತಾರೆ. ಸಖತ್ ಆಟ ಗುರು, ಎಂಥ ಒಂದು ಮ್ಯಾಚ್ ಮಸ್ತಾಗಿತ್ತು. ಬಟ್ RCB ಸೋತಿದ್ದು ಬೇಜಾರಿದೆ. ಆ್ಯಂಡ್ DC ಟೇಬಲಲ್ಲಿ, ಪಾಯಿಂಟ್ ಟೇಬಲಲ್ಲಿ ಎರಡನೇ ಸ್ಥಾನ ಪಡೆಯುತ್ತೆ. ಆ್ಯಂಡ್ ಯಾವುದೇ ಸೋಲಿಲ್ಲದೆ, ಸೊ ನಾಲ್ಕು ಆಟಗಳಿಗೆ ನಾಲ್ಕು ಆಟನ ಗೆದ್ದು ಪಾಯಿಂಟ್ ಟೇಬಲಲ್ಲಿ ಎರಡನೇ ಸ್ಥಾನದಲ್ಲಿದೆ. ಆ್ಯಂಡ್ RCB point ಟೇಬಲಲ್ಲಿ ಮೂರನೇ ಸ್ಥಾನದಲ್ಲಿದೆ. ಸೊ ಆಡಿದಂತಹ ಹೋಮ್ ಗ್ರೌಂಡಲ್ಲಿ ಆಡಿದಂತಹ ಎರಡು ಪಂದ್ಯಗಳನ್ನ ಸೋತಿದ್ದು ಭಾರಿ ಬೇಜಾರಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ತುಂಬ ಸೈಲೆಂಟಾಗಿ ಕೇಳಿಸ್ತಾ ಇತ್ತು. ಸೊ ಏನೊಂದು ಮೊಮೆಂಟಮ್ ಯಾವಾಗ DC ಕಡೆಗೆ ಶಿಫ್ಟ್ ಆಯಿತು, ಸೊ ಆ ಸೌಂಡ್ ಇಲ್ಲದೆ ಇರೋದನ್ನ ಕೇಳೋದಕ್ಕೆ ತುಂಬಾನೇ ಬೇಜಾರಾಗ್ತಾ ಇತ್ತು. ಸೊ RCB RCB ಏನೊಂದು ಚಾಂಟ್ ಇತ್ತಲ್ಲ, ಸೊ ಅದು ಕೇಳದೆ ತುಂಬಾನೇ ಬೇಜಾರಾಗ್ತಾ ಇತ್ತು. ಸೊ ಎನಿವೆ, ಸೊ ಇವತ್ತಿನ ಮ್ಯಾಚ್, ಸೊ ಅದರ ಅಪ್ಡೇಟ್ ಇಷ್ಟು. ನಿಮ್ಗೆ ಏನು ಅನ್ನಿಸ್ತು? ಯಾರು ಗೆಲ್ಲಬೇಕಾಗಿತ್ತು ಆ್ಯಂಡ್ ಏನಾಯಿತು ಸೊ ನಿಮ್ಮ ಪ್ರಕಾರ? ಆ್ಯಂಡ್ ಸಿಗೋಣ ಮುಂದಿನ ಮ್ಯಾಚಲ್ಲಿ, RCB versus Punjab. So ಅಲ್ಲಿ ಏನಾಗುತ್ತೆ ಕಾರಣ. ಸೊ ನನ್ನ ಪ್ರಕಾರ ಅಲ್ಲಿ RCB ಗೆದ್ದೇ ಗೆಲ್ಲುತ್ತೆ, ಯಾಕಂದ್ರೆ ಅದು ಬೆಂಗಳೂರು ಅಲ್ಲ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.